ವಿಜಯನಗರ ಜಿಲ್ಲೆ ಕೊಟ್ಟೂರಿನ ಶ್ರೀ ಗುರು ಕೊಟ್ಟೂರೇಶ್ವರ ದೇವಸ್ಥಾನದಲ್ಲಿ ಭಕ್ತರು ಹಾಕುವ ಹುಂಡಿಗಳನ್ನು ತೆರವುಗೊಳಿಸುವಂತೆ ಭಕ್ತರು ಹಾಗೂ ಸಾರ್ವಜನಿಕರ ಆಗ್ರಹ. ಇತ್ತೀಚೆಗೆ ದೇವಸ್ಥಾನದ ಕಾರ್ಯನಿರ್ವಹಣಾಧಿಕಾರಿಯಾದ ಹನುಮಂತಪ್ಪನವರು ದೇವಸ್ಥಾನಕ್ಕೆ ಹೆಚ್ಚುವರಿಯಾಗಿ ಹುಂಡಿಗಳನ್ನು ನಿರ್ಮಾಣ ಮಾಡಿಸಿ ದೇವಸ್ಥಾನದ ಒಳಗಡೆ ಇರಿಸಲಾಗಿತ್ತು. ಇವುಗಳಿಂದ ಭಕ್ತರಿಗೆ ಓಡಾಡಲು ಹಾಗೂ ದೇವರ ದರ್ಶನ ಪಡೆದುಕೊಳ್ಳಲು ಹುಂಡಿಗಳನ್ನು ಕೈಕಾಲುಗಳಿಗೆ ತಾಗಿ ಸಣ್ಣ ಪುಟ್ಟ ಗಾಯಗಳು ಹಾಗೂ ನೋವುಗಳನ್ನು ಸಂಭವಿಸಿದ ನಂತರ ಭಕ್ತರು ಹಾಗೂ ಊರಿನ ಹಿರಿಯರು ಮತ್ತು ಹಲವು ಸಂಘಟನೆಯ ಮುಖಂಡರು ಇದಕ್ಕೆ ಪ್ರತಿರೋಧವನ್ನು ವ್ಯಕ್ತಪಡಿಸಿದ ಹಿನ್ನೆಲೆಯಲ್ಲಿ ನೂತನವಾಗಿ ತಯಾರಿಸಿದ ಹುಂಡಿಗಳನ್ನು ತೆರವುಗೊಳಿಸಿ ಹಿಂದಿನಂತೆಯೇ ಹುಂಡಿಗಳನ್ನು ಇರಿಸಲಾಯಿತು.